ಕರ್ನಾಟಕದಲ್ಲಿ ಆಗಸ್ಟ್ 19ನೇ ತಾರೀಕು ವಿಶೇಷ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ಕುರಿತು ಒಂದು ಐತಿಹಾಸಿಕ ಕರ್ನಾಟಕದಲ್ಲಿ ನಿರ್ಣಯ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರದ ಏನು ನಿಯಮ ಇತ್ತು, ಸಂವಿಧಾನದಲ್ಲಿ ಈಗಾಗಲೇ ಸಂವಿಧಾನ ಜಾರಿಗೆ ಬಂದ ಮೇಲೆ 15% ಮೀಸಲಾತಿ ಇತ್ತು. ಅದಾದ ಮೇಲೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಶೆಡ್ಯೂಲ್ ಕಾಸ್ಟ್ ಸರ್ವೆಯನ್ನು ಮಾಡಿ 17%ಗೆ ಏರಿಸ್ತಕ್ಕಂಥದ್ದು ಸಿದ್ದರಾಮಯ್ಯನವರ ದೊಡ್ಡ ಗುಣ. ಆ ಹಿನ್ನೆಲೆಯಲ್ಲಿ ಅದು ಆದ ಮೇಲೆ ಕರ್ನಾಟಕದಲ್ಲಿ ಸುಮಾರು 30 ವರ್ಷಗಳಿಂದ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು, ಆ ಜಾತಿಗೆ ಸಂಬಂಧಪಟ್ಟಂತೆ ಅವಕಾಶಗಳು ಸಿಗಬೇಕು ಅಂತಕ್ಕಂಥದ್ದು ಅನೇಕ ಹೋರಾಟಗಳು ನಡೆದವು. ಅದರಲ್ಲಿ ವಿಶೇಷವಾಗಿ ಮಾದಿಗ ಸಂಬಂಧಿತ ಜಾತಿಗಳು ಒಳ ಮೀಸಲಾತಿ ಮೀಸಲಾತಿಯಿಂದ ನಮಗೆ ಅನುಕೂಲ ಆಗಿಲ್ಲ, ಒಳ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ದೊಡ್ಡ ಹೋರಾಟವನ್ನು ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥದ್ದು ಇತಿಹಾಸ. ದಲಿತ ಸಂಘರ್ಷ ಸಮಿತಿಯವರು ಕೂಡ 30 ವರ್ಷಗಳ ಹಿಂದಲೇ ABCD ವರ್ಗೀಕರಣ ಮಾಡಿರಿ ಅಂತಕ್ಕಂಥದ್ದು ನಾವು ಹೇಳಿದ್ವಿ. ನಂತರ ಅವಕಾಶಗಳೇ ಸಿಕ್ಕಿಲ್ಲ ಅಂತಕ್ಕಂಥ ದೊಡ್ಡ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಕರ್ನಾಟಕದಲ್ಲಿ ಮನೆ ಮನೆ ಸಮೀಕ್ಷೆ ಮಾಡಿ ಎಂಪೆರಿಕಲ್ ಡಾಟಾ ಸುಪ್ರೀಂ ಕೋರ್ಟ್ನ ಹಿನ್ನೆಲೆಯಲ್ಲಿ ಮಾಡಿ 1 ಕೋಟಿ 5 ಲಕ್ಷ ಜನಸಂಖ್ಯೆಯನ್ನು ನಿರ್ಧಾರ ಮಾಡಿ 5 ABCDE ಅಂತಕ್ಕಂಥ ವರ್ಗೀಕರಣ ಮಾಡಿ ಮೀಸಲಾತಿಯನ್ನು ನಿಗದಿ ಮಾಡಿದರು. ಆ ಹಿನ್ನೆಲೆಯಲ್ಲಿ 19ನೇ ತಾರೀಕು ವಿಶೇಷ ಸಂಪುಟ ಸಭೆ ಕರೆದು ಆ ಸಭೆಯಲ್ಲಿ ಕೆಲವೊಂದು ಪರಿಷ್ಕರಣೆ ಮಾಡ್ರಿ ಅಂತಕ್ಕಂಥ ಕೂಗು ಕೇಳಿರದ ಹಿನ್ನೆಲೆಯಲ್ಲಿ ಆ 5 ವರ್ಗೀಕರಣವನ್ನು ರದ್ದು ಮಾಡಿ 3 ABC ಅಂತ ಮಾಡಿ ಮಾದಿಗ ಸಂಬಂಧಿತ ಜಾತಿಗಳಿಗೆ 6%, ಹೊಲೆಯ ಸಂಬಂಧಿತ ಜಾತಿಗಳಿಗೆ 6%, ಇನ್ನುಳಿದ ಸ್ಪರ್ಶ ಜಾತಿಗೆ ಹೊಲೆಯ, ಲಂಬಾಣಿ, ವಡ್ಡ, ಬೋವಿ, ಅಲೆಮಾರಿ ಜನಾಂಗಕ್ಕೆ 5% ಅಂತಕ್ಕಂಥದ್ದು ಫಿಕ್ಸ್ ಮಾಡಿ ಆ ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಷನ್ ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕದ 101 ಜಾತಿಗೆ ಸಂತೋಷ ತರ್ತಕ್ಕಂಥ ವಿಚಾರ. ಆ ಹಿನ್ನೆಲೆಯಲ್ಲಿ ನಾವು ದಲಿತ ಸಂಘರ್ಷ ಸಮಿತಿಯವರು ಇಲ್ಲಿವರೆಗೂ ಏನು ಒಳಪಂಗಡಗಳ ಒಂದು ಕಿತ್ತಾಟ ಇತ್ತು, ಆ ಜಗಳವನ್ನು ಸರ್ಕಾರ ಶಾಂತಿಯುತದಿಂದ ಬಗೆಹರಿಸಿ ಅವರವರ ಪಾಲನ್ನು ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ದಲಿತ ಸಂಘರ್ಷ ಸಮಿತಿ ಕರ್ನಾಟಕದಲ್ಲಿ ನಾವು ಸರ್ಕಾರವನ್ನು ಅಭಿನಂದನೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಸಿದ್ದರಾಮಯ್ಯನವರು, ಎಚ್.ಸಿ. ಮಹದೇವಪ್ಪನವರು, ಜಿ. ಪರಮೇಶ್ವರ್ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಮುನಿಯಪ್ಪನವರು, ಇವರು ಮುತುವರ್ಜಿ ವಹಿಸಿ ಈ ಜನಾಂಗಕ್ಕೆ ಅವರವರ ಏನು 101 ಜಾತಿಗಳು ಸೇರಿ ಏನು ಒಂದೇ ಮನೆಯಾಗಿತ್ತು. ಮತ್ತು ನಾಗಮೋಹನ್ ದಾಸ್ ಅವರು 5 ಪಾಲುಗಳನ್ನು ಮಾಡಿದರು. ಆದರೆ ಸರ್ಕಾರ ಸಮಗ್ರವಾಗಿ ಪರಿಷ್ಕರಣೆ ಮಾಡಿ 3 ಬಾಗಿಲುಗಳನ್ನು ಮಾಡೋದ್ರ ಜೊತೆಗೆ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಸುರಕ್ಷಿತವಾಗಿ ನೀವು ಇರ್ರಿ ಅಂತಕ್ಕಂಥ ಏನು ಸರ್ಕಾರ ತೀರ್ಮಾನ ತಗೊಂಡದ್ದು, ಇದು ಬಹಳ ಸ್ವಾಗತಾರ್ಹವಾಗಿರ್ತಕ್ಕಂಥ ವಿಚಾರ ಅಂತಕ್ಕಂಥದ್ದು ನಾವು ತಮ್ಮ ಮುಖಾಂತರ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂತಂದ್ರೆ ಕಿತ್ತಾಟ ತಪ್ಪಿ ಈಗ ಅವ್ರ ಹೆಚ್ಚು ತಗೊಂಡ್ರು ಇವ್ರ ಹೆಚ್ಚು ತಗೊಂಡ್ರು ಅಂತಕ್ಕಂಥ ಕಿತ್ತಾಟ ತಪ್ಪಿ ನಾವು ನಮ್ಮ ನಮ್ಮ ಪಾಲನ್ನು ತಗೊಂಡು ನಾವು ಸಂತೋಷವಾಗಿರ್ಲಿಕ್ಕೆ ಇದೊಂದು ಅನುಕೂಲ ಆಗ್ಯದ. ಆ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಸರ್ಕಾರಕ್ಕೆ ಬಹಳ ದೊಡ್ಡ ಪ್ರಮಾಣದ ಅಭಿನಂದನೆಯನ್ನ ತಮ್ಮ ಮಾಧ್ಯಮದ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ. ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನೆ.